ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ದಿನ ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂಬ ಬಸವಣ್ಣನವರ ವಚನವನ್ನ ಸಂಸ್ಮರಿಸುತ್ತಾ ಈ ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆ ಕುಮಾರಿ ಭೂಮಿಕಾರವರಿಂದ.
ಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಮೂಷಿಕವಾ ಗಜವದನ ಬೇಡುವೆ ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕವಾಹನ ಮುನಿಜರ ಪ್ರೇಮ ಮೂಷಿಕವಾ ಮುನಿಜರ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ.
Intellectual guests, parents, teachers, media persons, and my dear friends, a pleasant good morning to you all. Today is a great honor to be surrounded by such special personalities on these gracious occasions. The fragrance of a flower spreads only in the directions of the wind, but Goodness of a person presents in all directions as of we have such an inspiring personality, Shri Shivamadappa, Joint Director, School Education Department, J S S Mahavidyapeetha, Mysore. Hope among the learners, undoubtedly, he is a role model for his commitment, responsibility to scale the greater heights. We are very fortunate to have him on this occasion. We extend a heartily welcome to you, sir. Thank you, sir.
ಪ್ರಣಾಮಗಳು. ನಮ್ಮದು ಜೆಎಸ್‌ಎಸ್ ಆಂಗ್ಲ ಮಾಧ್ಯಮ ಬಾಲಕಿಯರ ಪ್ರೌಢಶಾಲೆ ನಂಜನಗೂಡು. ವಾರ್ಷಿಕ ವರದಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಜೆಎಸ್‌ಎಸ್ ಮಹಾವಿದ್ಯಾಪೀಠದ ವತಿಯಿಂದ ನಂಜನಗೂಡು ಟೌನ್ನಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆಂದು ಪ್ರಾರಂಭವಾದ ಆಂಗ್ಲ ಮಾಧ್ಯಮ ಬಾಲಕಿಯರ ಪ್ರೌಢಶಾಲೆಯು ವಿಶೇಷವಾಗಿ ಹಳ್ಳಿ ಮತ್ತು ಪಟ್ಟಣದ ಹೆಣ್ಣು ಮಕ್ಕಳಿಗೆ ವಿದ್ಯಾದಾನ ಮಾಡುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಫಲಿತಾಂಶವನ್ನು ಪಡೆದಿದೆ. ಪ್ರಸಕ್ತ ಸಾಲಿನ ವಾರ್ಷಿಕ ವರದಿಯನ್ನು ಸಭೆಯ ಅನುಮತಿಯ ಮೇರೆಗೆ ಮಂಡಿಸಲು ಇಚ್ಛಿಸುತ್ತೇನೆ. ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷವು ಪ್ರಾರಂಭವಾಯಿತು. ಅಂದು ಶಾಲೆಯನ್ನು ಹಸಿರು ತೋರಣಗಳಿಂದ ಸಿಂಗರಿಸಿ ಹೊಸ ವಿದ್ಯಾರ್ಥಿಗಳಿಗೆ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀಯುತ ಸತೀಶ್, ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳದಕೇರಿ ಮತ್ತು ಶಾಲಾ ಶಿಕ್ಷಕರು ಜೊತೆಗೂಡಿ ಹೂ ನೀಡಿ ಸ್ವಾಗತ ಕೋರಿ ಸಿಹಿ ವಿತರಿಸಲಾಯಿತು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಎನಗೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ಅನ್ನುವಂಥದ್ದನ್ನು ಹನ್ನೆರಡನೆಯ ಶತಮಾನದಲ್ಲೇ ಮಹನೀಯರು ನೀಡುವುದರ ಮುಖಾಂತರವಾಗಿ ನಮಗೆಲ್ಲರಿಗೂ ಕೂಡ ಬೆಳಕನ್ನು ತೋರಿದ್ದಾರೆ. ಅದೇ ರೀತಿಯಲ್ಲಿ ಅದಕ್ಕೆ ಸಂವಾದಿಯಾಗಿ ಸಮಾನಾಂತರವಾಗಿ ಸಂಸ್ಕೃತದಲ್ಲೂ ಕೂಡ ಅಂತಹದ್ದೇ ಒಂದು ನಿವೇದನೆ ಇದೆ. ಮನುಷ್ಯನಿಂದ ಒಂದು ನಿವೇದನೆ ಇದೆ. ಅದೇ ರೀತಿ ಅರ್ಥ ಬರುವಂತಹ ಒಂದು ನಿವೇದನೆ ಸಂಸ್ಕೃತದಲ್ಲೂ ಕೂಡ ಇದೆ. ತ್ವಮೇವ ಮಾತಾ ಚ ತ್ವಮೇವ ಪಿತಾ ತ್ವಮೇವ ಬಂಧುಶ್ಚ ಚ ತ್ವಮೇವ ಸಖ ತ್ವಮೇವ ದೇವ ಮಮ ದೇವ ದೇವ ಅಂತ ಅದೇ ತಾತ್ಪರ್ಯ ಬರುವಂತಹ ಒಂದು ಶ್ಲೋಕವೂ ಕೂಡ ಇದೆ. ಅದರ ಅರ್ಥ ಏನು ಅಂತಂತಂದ್ರೆ, ದೇವರೇ, ನೀನು ನಮಗೆಲ್ಲರಿಗೂ ಕೂಡ ತಂದೆಯಾಗಿದ್ದೀಯ. ದೇವರೇ, ನಮಗೆಲ್ಲರಿಗೂ ಕೂಡ ನೀನು ತಾಯಿಯಾಗಿದ್ದೀಯಾ. ದೇವರೇ, ನಮಗೆಲ್ಲರಿಗೂ ಕೂಡ ನೀನು ಬಂಧುವಾಗಿದ್ದೀಯಾ. ದೇವರೇ, ನಮಗೆಲ್ಲರಿಗೂ ಕೂಡ ನೀನು ಸ್ನೇಹಿತ ಆಗಿದ್ದೀಯ. ದೇವರೇ, ನಮಗೆ ನೀನು ಎಲ್ಲವೂ ಆಗಿದ್ದೀಯ. ಅಂತಹವನಿಗೆ ನಾನು ಶರಣು ಹೋಗ್ತೇನೆ ಅಂತಕ್ಕಂಥದ್ದನ್ನು ಒಂದು ಮಾತು ಅಲ್ಲಿ ಬರ್ತದೆ. ಯಾಕೆ ಈ ಮಾತುಗಳನ್ನು ನಾನು ಈ ಒಂದು ಸಭೆಯಲ್ಲಿ ಮತ್ತು ಮಕ್ಕಳ ಮುಂದೆ ಹೇಳ್ತಾ ಇದ್ದೀನಿ ಅಂತಂತಂದರೆ, ಹೇಗೆ ತಂದೆ ತಾಯಿಗಳಿಗೆ ಮಕ್ಕಳನ್ನು ಬಿಟ್ಟು ಬೇರೆ ಏನು ಬೇಡವೋ ಅಥವಾ ಎಲ್ಲವೂ ಕೂಡ ಮಕ್ಕಳೇ ಅವರಿಗೆ ಆಗಿರ್ತಾರೋ, ಅದೇ ರೀತಿಯಲ್ಲೂ ಕೂಡ ಮಕ್ಕಳಿಗೆ ತಂದೆ ತಾಯಿಗಳು ಬಿಟ್ಟು ಬೇರೆ ಯಾವುದೂ ಕೂಡ ಬೇಕಾಗಿರೋದಿಲ್ಲ. ಅಂದರೆ ತಂದೆ ತಾಯಿಗಳೇ ಮಕ್ಕಳಿಗೆ ಸರ್ವಸ್ವವೂ ಕೂಡ ಆಗಿರುತ್ತೆ. ಆದ್ದರಿಂದಾಗಿ ಸೊ ಇಂತಹ ಮಕ್ಕಳಿಗೆ ಇಂತಹ ತಂದೆಯರಿಗೆ ತಾಯಿಯರಿಗೆ ಅಥವಾ ಇಂತಹ ತಂದೆ ತಾಯಿಯರಿಗೆ ಇಂತಹ ಎಲ್ಲ ಮಕ್ಕಳಿಗೆ ಮತ್ತೆ ಯಾರು ತಂದೆ ತಾಯಿಯ ರೂಪದಲ್ಲಿ, ಬಂಧು ಬಳಗದ ರೂಪದಲ್ಲಿ ಅಥವಾ ಆಪ್ತೇಷ್ಟರ ರೂಪದಲ್ಲಿ ಇರ್ತಕ್ಕಂಥದ್ದು ಅಂತಂದರೆ ನಮಗೆಲ್ಲರಿಗೂ ಕೂಡ ಕಾರಣಕರ್ತನಾದಂತಹ ಸರ್ವಶಕ್ತ ಭಗವಂತ ಆಗಿರ್ತಾನೆ. ನಾವು ಅವನಲ್ಲಿ ನಾವು ನಮ್ಮನ್ನು ಕಂಡುಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ಮುಖ್ಯವಾಗಿ ಇದನ್ನು ಪ್ರಸ್ತುತಪಡಿಸ್ತಾ ಇರೋದು ಏನಕ್ಕೆ ಅಂತ ಅಂತಂದರೆ, ಮನುಷ್ಯ ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಈ ಜಗತ್ತನ್ನು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಜಗತ್ತನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಅಂತಂದರೆ, ಹೇಗೆ ನನ್ನ ಕಣ್ಣ ಮುಂದೆ ನನ್ನ ತಂದೆ ತಾಯಿ ಇದ್ದಾರೋ, ಅಕ್ಕ ತಂಗಿ ಇದ್ದಾರೋ, ಅಣ್ಣ ತಮ್ಮ ಇದ್ದಾರೋ, ಬಂಧು ಬಳಗ ಇದ್ದಾರೋ, ಮತ್ತು ಈ ಪ್ರಾಣಿ ಪಶು ಪಕ್ಷಿ ಇದ್ದಾರೋ ಇದ್ದಾವೋ, ಅದೇ ರೀತಿಯಲ್ಲೂ ಕೂಡ ನಾನು ಕೂಡ ಇದ್ದೇನೆ. ಅಂದರೆ ಅವೆಲ್ಲರೂ ಕೂಡ ಇರುವುದರಿಂದ ನಾನು ಇದ್ದೇನೆ, ನನಗೋಸ್ಕರವಾಗಿ ಇದೆಲ್ಲವೂ ಕೂಡ ಇದೆ. ಆದ್ದರಿಂದಾಗಿ ನಾನು ಮೊದಲು ನನ್ನನ್ನು ನಾನು ಅರ್ಥ ಮಾಡಿಕೊಳ್ಬೇಕು ಅಂತಂದರೆ ನನ್ನ ಸುತ್ತಮುತ್ತ ಇರ್ತಕ್ಕಂಥದ್ದನ್ನು ನಾನು ಅರ್ಥ ಮಾಡ್ಕೊಳ್ಬೇಕು. ಸರೌಂಡಿಂಗ್ಸ್ ಅಂತ ಹೇಳ್ತೀವಿ. ಸುತ್ತಮುತ್ತ ಅಂತಂದರೆ ಸರೌಂಡಿಂಗ್ಸ್, ನನ್ನ ಸುತ್ತಮುತ್ತ ಯಾವ ಸನ್ನಿವೇಶ ಇದೆ, ಯಾವ ಪರಿಸರ ಇದೆ, ಈ ಸನ್ನಿವೇಶ ಈ ಪರಿಸರ ಯಾವುದರಿಂದ ಆಗಿದೆ, ಏತಕ್ಕಾಗಿ ಆಗಿದೆ, ಈ ಸುತ್ತಮುತ್ತ ಸನ್ನಿವೇಶ ಪರಿಸರದ ಮಧ್ಯೆ ನಾನಿರಬೇಕಾದ್ರೆ ನಾನು ಯಾವ ರೀತಿ ಇರಬೇಕು, ಅಥವಾ ನಾನು ಹೇಗೆ ಸಂತೋಷ ಪಡಬೇಕು, ಹೇಗೆ ಆನಂದ ಪಡಬೇಕು, ನಾನು ಸಂತೋಷ ಪಡೋದ್ರ ಮುಖಾಂತರ ಆನಂದ ಪಡೋದ್ರ ಮುಖಾಂತರ ನನ್ನ ಸುತ್ತಮುತ್ತ ಇರ್ತಕ್ಕಂಥದ್ದನ್ನು ನಾನು ಹೇಗೆ ಸಂತೋಷ ಪಡಿಸೋದಕ್ಕೆ ಆನಂದ ಪಡಿಸೋದಕ್ಕೆ ಪ್ರಯತ್ನವನ್ನು ಮಾಡಬೇಕು.
ಇದು ನನಗೆ ಬರಬೇಕು ಅಂತಂತಂದರೆ ನನಗೆ ಯಾವ ಬಗೆಯ ವಿದ್ಯೆ ಬೇಕು, ಯಾವ ಬಗೆಯ ಶಿಕ್ಷಣ ಬೇಕು, ಯಾವ ಬಗೆಯ ತಿಳಿವು ಬೇಕು, ಯಾವ ಬಗೆಯ ಅರಿವು ಬೇಕು ಅನ್ನೋದನ್ನು ನಾವು ಮಕ್ಕಳಿಗೆ ಅರ್ಥ ಮಾಡಿಸ್ಬೇಕು. ಯಾರು ಇದನ್ನು ಅರ್ಥ ಮಾಡ್ಕೊಂಡಿರ್ತಾರೋ ಅಂತಹ ಮಕ್ಕಳು ಇರುವಂತಹ ಮನೆ ಒಂದು ರೀತಿ ನಂದನವನವಾಗಿರುತ್ತೆ. ಅಂದರೆ ಆ ಮಕ್ಕಳುಗಳು ತಂದೆಯನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ತಾಯಿಯನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ಬಂಧು ಬಳಗವನ್ನು ಅರ್ಥ ಮಾಡ್ಕೊಂಡಿರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಪ್ರೀತಿ ಪಾತ್ರವಾಗಿ ಈ ಮಕ್ಕಳು ಬೆಳೀತಾ ಇರ್ತಾರೆ. ಯಾರು ಎಲ್ಲರ ಪ್ರೀತಿ ಪಾತ್ರಕ್ಕೆ ಒಳಗಾಗಿರ್ತಾರೋ ಅಂಥ ಮಕ್ಕಳುಗಳು ಮನೆಯಲ್ಲೂ ಕೂಡ ಒಳ್ಳೆ ಬುದ್ಧಿವಂತ ಮಕ್ಕಳಾಗ್ತಾರೆ, ಮತ್ತು ಶಾಲೆಯಲ್ಲೂ ಕೂಡ ಒಳ್ಳೆ ಬುದ್ಧಿವಂತ ಮಕ್ಕಳಾಗಲಿಕ್ಕೆ ಸಾಧ್ಯತೆ ಇದೆ.